Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಲ್ವಾ, ನಿಮ್ಮ ಬೇಬಿ ಪ್ರಾಡಕ್ಟ್ಸ್ ಏನು ಯೂಸ್ ಮಾಡ್ತೀರಾ, ಪ್ಲೀಸ್ ಹೇಳಿ, ವಿಡಿಯೋ ಮಾಡಿ ಅಂತ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ. ನೋಡಿ, ನಾನು ಯಾವ ಪ್ರಾಡಕ್ಟ್ನ ನನ್ನ ಪಾಪುಗೆ ಯೂಸ್ ಮಾಡ್ತೀನಿ ಅಂತ. ಬನ್ನಿ ಆಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಯಾವುದು ಯೂಸ್ ಮಾಡ್ತೀನಿ ಅಂತ ನೋಡಿ. ನಾನೆಲ್ಲ ಯೂಸ್ ಮಾಡೋದು ಹಿಮಾಲಯನೇ. ನೋಡಿ, ಹಿಮಾಲಯ ಪೌಡರ್ ಯೂಸ್ ಮಾಡ್ತೀನಿ. ಚೆನ್ನಾಗಿದೆ, ನನ್ನ ಮಗನಿಗೆಲ್ಲ ಅಡ್ಜಸ್ಟ್ ಆಗಿದೆ. ನೆಕ್ಸ್ಟು ಬೇಬಿ ಲೋಷನ್ನು ಹಿಮಾಲಯನೇ. ಇದು ಕೂಡ ಚೆನ್ನಾಗಿದೆ ಕ್ರೀಮು. ಇದು 110 rupees. Next baby powder use ಮಾಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಾನು ಯೂಸ್ ಮಾಡೋದಿದೆ. ಇದು 105 ರೂಪಾಯಿ. ನೆಕ್ಸ್ಟು ನಾನು ನನ್ನ ಪಾಪುಗೆ ಇದು ಬೇಬಿ ಲೋಷನ್ನು ನೋಡಿದ್ರಲ್ವಾ, ಬೇಬಿ ಲೋಷನ್ನು ಇದು 110 ರುಪೀಸ್ ಅನಿಸುತ್ತೆ, 110 ರೂಪಾಯಿ. ನೆಕ್ಸ್ಟು ಜೆಂಟಲ್ ಬೇಬಿ ಶಾಂಪು. ನಮ್ಮ ಪಾಪುಗೂ ಹಿಮಾಲಯ ಶಾಂಪೂನೇ. ಎಲ್ಲನೂ ನಾನು ಹಿಮಾಲಯನೇ ಯೂಸ್ ಮಾಡೋದು. ಒಂದು ದೊಡ್ಡವನಾಗೋ ತನಕ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೆಕ್ಸ್ಟ್ ಬೇಬಿ ಮಸಾಜ್ ಆಯಿಲು. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಲ್ಲ, ಮಸಾಜ್ ಆಯಿಲು, ಬೇಬಿ ಮಸಾಜ್ ಆಯಿಲನ್ನೇ ಅವನಿಗೆ ಹಚ್ಚಿ ಸ್ನಾನ ಮಾಡಿಸೋದು ನಾವು, ಮಸಾಜ್ ಮಾಡಿ. ಮತ್ತು ಡೈಪರ್ ರ್ಯಾಷಸ್ ಕ್ರೀಮು ನೋಡಿದ್ರಲ್ವ ಇದು. ನೆಕ್ಸ್ಟು ನಾನು ಹಿಮಾಲಯ ಸೋಪ್ನೇ ಅವನಿಗೂ ಯೂಸ್ ಮಾಡೋದು. ಅದು ಒಡೆದಿದ್ದೆ, ಅದು ಸೋಪ್ ಬಾಕ್ಸಲ್ಲಿತ್ತು, ಅದಕ್ಕೋಸ್ಕರ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಪ್ರತಿಯೊಂದು ಹಿಮಾಲಯನೇ ಯೂಸ್ ಮಾಡೋದು. ಗುಡ್ ರಿಸಲ್ಟ್ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿಯಾಗುತ್ತೆ ಈ ಪ್ರಾಡಕ್ಟ್ ಯೂಸ್ ಮಾಡೋಕ್ಕೆ. ನೀವು ಯೂಸ್ ಮಾಡಿ ನೋಡಿ. ನಾನು ಪ್ರತಿಯೊಂದು ಹಿಮಾಲಯನೇ. ಆಮೇಲೆ
ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೋತೀನಿ. ಯಾರೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ. ನಾನು ಯಾವುದೇ ರೀತಿ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching my video.